ಸರಿ, ಪ್ರಥಮ್ ಫಾರ್ಮಾ ವಾರಿಯರ್ಸ್.
ಅಲ್ಲ ಬೋ, ಇದು ಅರ್ಧ ವಿಡಿಯೋ ಹಾಕ್ತಿ ಅಂತದು.
ಹ್ಞೂ
ಮಧ್ಯದಾಳಿಯಲ್ಲಿ ಗಿರೀಶ್.
ಈ ಮ್ಯಾಚಿಂದು
ಎಷ್ಟು ಅರ್ಧ ಈಗ ಒಂದು ಎಷ್ಟು ನಿಮಿಷ ಅದು?
ಯಾರ ಮೋಸ ಮೋಸ.
ನೋಡ್ಬೇಕು
ನಾನು ಮುಖೇಶ್ ಗುಟ್ಕಾ ತಿಂದು ಹಿಂಗಾಗಿದ್ದೇನೆ. ಬಿಡಿ ಬಿಡಿದ ಬರ್ಬೇಕು ಬೋವ.
ನಾ ಹೇಳಿದ್ ಬರ್ಲ ಅಂದ್ರೆ ಮತ್ತೆ ಸಬ್ಸ್ಕ್ರೈಬರ್ ತೊಗೊಳಕ್
ಉತ್ತಮವಾದಂತಹ ಆಂಕಲ್ ಹೋಲ್ಡ್ ರೈಟ್ ಕಾರ್ನರ್ ಭಾಗದಿಂದ.
ಬೆಲ್ ಐಕನ್ ಎಲ್ಲ ಕೊಟ್ಟಿನಿ ನಾನು.
ಹ್ಮ್ ನಾ ಒಂದು ಪಲಾವ್ ಮಾಡ್ತು ಮತ್ತೆ
ಲೈಕ್ ಎಲ್ಲ ಕೊಡ್ತಾ ಈಗ ನಾನು.
ಫೋಟೋ ಲೈಕ್ ಕೊಟ್ಟು ತೆಗೆದು ಒಂದು ಪಲಾವ್ ಮಾಡ್ತು.
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ದಾಳಿಯಲ್ಲಿ ಸಂಪತ್. ಏಳು ಐದು, ಎರಡು ಅಂಕದ ಮುನ್ನಡೆಯಲ್ಲಿ Pratham pharma warriors. Super tackle on ಆಗಿದ್ದ ಸಂದರ್ಭ ಒಂದೊಳ್ಳೆ ಆಂಕಲ್ ಹೋಲ್ಡ್, ಬಿಗಿಯಾದಂತಹ ಟ್ಯಾಕಲ್. ಸ್ಕೋರ್ ಸಮಬಲ ಏಳು ಏಳು.
ಗುರು, ಎಸ್ ಕೆ ಟೀಮವರು ಅಲ್ಲಿ ಬರ್ಬೇಕು, ಮೆಡಿಕಲ್ ಹತ್ರ ಬರ್ಬೇಕಂತ. ಎಲ್ಲಿದ್ದಾರೆ ಗೊತ್ತಿಲ್ಲ ಅಲ್ಲಿ.
ಮೆಡಿಕಲ್ ಚೆಕಪ್ಪಿಗೆ ಬರ್ಬೇಕಂತ.
ಮೆಡಿಕಲ್ ಹತ್ರ, ಅಲ್ಲಿ ಮೆಡಿಕಲ್ ಹತ್ರ
ಚೆಕಪ್, ಹಾಂ, ಚೆಕಪ್ಪಿಗೆ, ಮೆಡಿಕಲ್ ಚೆಕಪ್ಪಿಗೆ ಎಂಥದ್ದು ಮೆಡಿಕಲ್ ಬರ್ಬೇಕಂತ ಹಂಗ ಏನು ಚೆಕಪ್ಪಿಗೆ.
ಸಿಗಪ್ಪಿ.
ಸಮಬಲ ಹೋರಾಟದಲ್ಲಿ ಪಂದ್ಯ. ಮುಂದಿನ ಪಂದ್ಯ S K sports Sirsi versus Bhuteshwara Kanmane.
ಯಾರು ಅದೇ ಅವನದೇ ಅದು
ಎರಡು ತಂಡದ ಆಟಗಾರ ಆದಷ್ಟು ಬೇಗ ಸಿದ್ಧರಾಗಿ, ಹಾಗೆ ಎಸ್ ಕೆ ಸ್ಪೋರ್ಟ್ಸ್ ನ ಆಟಗಾರರು
ಟೈಮರು
ಆ ಸ್ಪೋರ್ಟ್ಸ್ ಅಲ್ಲಿ ಬರ್ಬೇಕು, ಮೆಡಿಕಲ್ ಹತ್ರ ಬರ್ಬೇಕಂತ. ಹಾಂ, ಅಲ್ಲಿ
ಅಲ್ಲಿ ಐತಿ
ಯಾವುದೋ ಒಂದು ಹೇಳ್ರಿ.
ಹಾಂ.
ಹಾಸ್ಪಿಟ್ಲ್ ಎದ್ರಿ ಬರ್ರಿ ಏನು.
ಎಸ್ ಕೆ ಸ್ಪೋರ್ಟ್ಸ್ ನ ಎಲ್ಲ ಆಟಗಾರರು ಅಲ್ಲಿ
ಮೆಡಿಕಲ್ ಚೆಕಪ್
ಮೆಡಿಕಲ್ ಸ್ಟೋರ್ ನ ಮುಂಭಾಗದಲ್ಲಿ ಆದಷ್ಟು ಬೇಗ ಆಗಮಿಸಬೇಕಂತ ಕೇಳ್ಕೊಳ್ತಾ ಇದ್ದಾರೆ ನಿಮ್ಮ ತಂಡದ ಮಾಲೀಕರು.
ಚೆಕಪ್ ಚೆಕಪ್ ಇರ್ತದೆ ಏನು? A B C D.
S ಕಬ್ಬೆ ಎಂಟಿ ರೈಡ್ ವಾಪಸ್ ಆಗಿದ್ದಾನೆ. Third raid
Umpire green card.
ನಮ್ಮ ಥರ್ಡ್ ರೈಡ್ ರೆಕಾರ್ಡ್ರಿಗೆ ಬಿಸಿ ಬಿಸಿ ಟೀ ಹೇಳಿ. ಥರ್ಡ್ ರೈಡ್ do or die, ಮಾಡು ಇಲ್ಲವೇ ಮಡಿ. ಉತ್ತಮವಾದಂತಹ ಟ್ಯಾಕಲ್ ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡದ ಆಟಗಾರರಿಂದ. ಜಂಪ್ ವಿಫಲವಾಗಿದೆ. Third raid do or die.
ಬಿಸಿ ಬಾಡಿಗೆ ಎಷ್ಟು?
ಒಂದು ರೆಡಿ ನೂರೈವತ್ತು ರೂಪಾಯಿ ಹಂಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಸಾಕು.
ಉತ್ತಮವಾದಂತ ದಾಳಿ ಗಿರೀಶ್ ಮನೆನಳ್ಳಿ ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡದ ಪ್ರಮುಖ ಆಟಗಾರನಾಗಿ. ಹತ್ತು ಏಳು, ಮೂರು ಅಂಕದ ಮುನ್ನಡೆಯಲ್ಲಿ Pratham Pharma Warriors. One plus two three point Pratham Pharma Warriors. ಹಾಗೆ ಒಂದು ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಬೊಮ್ಮೇಶ್ವರ ಹೊಸೂರು. ಇದರೊಂದಿಗೆ ಸ್ಕೋರ್ ಹದಿಮೂರು ಎಂಟು, ಐದು ಅಂಕದ ಅಂತರ. ಐದು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್.
ಇದ್ರಕ್ಕೊಂದು ಇದು ಐತಲ್ಲ ಒಳ್ಳೆ ರವಿ ಬಜಾರ್ ಇಳಿಸ್ಕೊಂಡು ನಾವು ಓಮು ಡ್ಯಾಶ್ ಓಮು ಇದು ಒಂದು ಎರಡು ಜೊಳ್ಳು ಹಾಕಿದ್ದ ಒಬ್ಬ ಆಡ ಇವ ನಾಗರಾಜ ಒಂದು ಯಾಕಲ್ ಬಂದ ಈಗ ಒಂದು ಜಂಪ್ ಹೊಡ್ದಲ್ಲ ಅವ ಜಂಪಿಂಗ್ ಓ ಮರು ಅಲ್ಲಿ ಇಲ್ಲಿ ಪಾಯಿಂಟ್ ಹಾಕೋದು.
ಹ್ಞೂ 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 ಆಗ್ತದ.
ಹದಿಮೂರು ಎಂಟು ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡದ ಪರವಾಗಿ.
ಜೂಮ್ ಮಾಡಿದೆ ಯಾವುದು
ಮುಂದ್ಗಡೆ
ಜೂಮ್ ಮಾಡು ಹೌದಾ?
ಅಲ್ಲಿ ಹೋಗಿ ನಿಂತ್ಕೊಂಡು ಜೂಮ್ ಮಾಡಿ
ಹಂಪೇರ್ ಒಂಚೂರು ಜೂಮ್ ಮಾಡು. ಹಿಂಗೆ ಫೋಟೋ ತೆಗ್ಕೊಡ್ತಾರಲ್ಲ, ಹಿಂಗೆ ಬಿಡಿಸ್ಕೊಡ್ತಾರಲ್ಲ, ಅದನ್ನ ಮಾಡ್ಬೇಕಲ್ಲ. ಈ ತಲೆ ಹಿಂಗೆ ಇಲ್ಲೇ ಬಿಡಿಸ್ಕೊಡ್ತಿದ್ದೆ ನಾನು ಇಂತ ಮತ್ತು ಪೆನ್ ಪೇಪರ್ ಎಂಥದ್ದು ತೋರ್ಲ.
ದಾಳಿಯಲ್ಲಿ ಗಿರೀಶ್,
ನಾನು ಬಿಡ್ಸಕ್ಕೆ ಪೆನ್ ಒಂದೇ ಸಾಕು, ನೀನು ಬಿಡ್ಸಕ್ಕೆ ಬ್ಲ್ಯಾಕ್ ಪೆನ್ನು ಅವೆಲ್ಲ ಬೇಕು.
ಬ್ಲ್ಯಾಕ್ ಪೆನ್ ಬೇಕು. ಹ್ಞೂ
ಮತ್ತೆ ದಾಳಿಯಲ್ಲಿ ಶ್ರೀನಂದ.
ಪಾಪ ನೀನು ಕೂದಲೆಲ್ಲ ಕರೆಯಕ್ಕಿಲ್ಲ, ಹೇಲಾಗಿದೆ.
ಕೂದಲೆಲ್ಲ ನೀಲಿ ಕಲರ್ ಆದ್ರೂ ಓಕೆ, ಕಲರ್ ಚೆನ್ನಾಗಿ
ನೀಲಿ ಹಂಗೆ ಏಲ್ ಹಚ್ಕ್ಯಾ
ಎಲ್ಲ ಹೋದ್ರು ಹುಡ್ರು.
ಬಲಿಷ್ಠವಾದಂತಹ ಬ್ಲಾಕ್ ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡದ ಆಟಗಾರರಿಂದ ಸಂಘಟಿತ ಹೋರಾಟ.
ಕಾಚಿ ಮಹೇಶ ಮಹೇಶ
ಹದಿನಾಲ್ಕು ಎಂಟು, ಆರು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್.
ಸಪರಿ ಮಹೇಶ
ಯಪ್ಪ ಜಂಪ್ ಬಂದವ.
ಮುಂದಿನ ಪಂದ್ಯ S K sports Sirsi versus Bhuteshwara Kanmane. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ.
ಸರ್ ಮುಂದಿನ ಮ್ಯಾಚ್ ಬೆಂಕಿ ಬರ್ಬೇಕು. ಫಸ್ಟ್ ಫಸ್ಟ್ ಏನಂತ
ಹೊಡ್ಕೋತಾರೆ, ಎಸ್ ಕೆ ಸ್ಪೋರ್ಟ್ಸ್ ಹೊಡ್ಕೊಬಿಡ್ತಾರೆ.
ಹಾಂ ಟೀಮ್ ಒಳ್ಳೆ ಐತಿ. ಅವ್ರಿಗೆ ಫೈಟ್ ಐತಿ ಬಂದ ಇವರು ಒಂದು ತುಳಸಿ ಒಂದೈತಲ್ಲ.
ಚೆಕಪ್
ಮತ್ತೆ ದಾಳಿಯಲ್ಲಿ ಬೊಮ್ಮೇಶ್ವರ ಹೊಸ ತಂಡದ Bharata.
ವಜ್ರ ಟೀಮ್ ನೋಡ್ಲ
Third raid, so do or die, ಮಾಡು ಇಲ್ಲವೇ ಮಡಿ. ದಾಳಿಯಲ್ಲಿ ಸಂಪತ್.
ಅವೆರಡು ಟೀಮ್ ನಾನು
ಅವ್ರನ್ನ ಈಕಿದು
ಇದೆಲ್ಲ ಎಸ್ ಕೆ ಸ್ಪೋರ್ಟ್ಸು ಕಡೆ ಆಮೇಲೆ ನಾಮಧಾರಿ ಬುಲ್ಸ್.
ಹಾಂ ಹಾಂ ಈಗ ನೆಕ್ಸ್ಟ್ ಮ್ಯಾಚ್ ಐತಲ್ಲ ಅವೆರಡು.
ಅದು ಅವೆರಡ ಈಗ ಹಾಂ ಈಗ
ಮತ್ತು ನಮ್ದರಿ ಮತ್ತೊಂದು
ಉತ್ತಮವಾದಂತಹ ಆಂಕಲ್ ಹೋಲ್ಡ್ ಸಿಂಹ ಲೆಫ್ಟ್ ಕಾರ್ನರ್ ಭಾಗದಿಂದ ಒಂದೊಳ್ಳೆ ಟ್ಯಾಕಲ್ ಅನ್ನು ಸಾಧಿಸಿಕೊಂಡಿದ್ದಾರೆ ಸಿಂಹ.
ಹ್ಞೂ
ಹೇ ಪ್ರಭು, ಹೇ ಕ್ಯಾ ಹುವಾ? ಒಂದು ಟೆಕ್ನಿಕಲ್ ಪಾಯಿಂಟ್ ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡಕ್ಕೆ. ಹದಿನೈದು ಒಂಬತ್ತು. ಗಾಯದ ಮೇಲೆ ಬರ ಎಳೆದಂತಾಗಿದೆ ಬೊಮ್ಮೇಶ್ವರ ಹೊಸೂರು ತಂಡಕ್ಕೆ. ಮತ್ತೊಂದು ಅದ್ಭುತವಾದಂತಹ ಆಂಕಲ್ ಹೋಲ್ಡ್. ಹದಿನಾರು ಒಂಬತ್ತು ಪ್ರಥಮ್ ಫಾರ್ಮಾ ವಾರಿಯರ್ಸ್ ಏಳು ಅಂಕದ ಮುನ್ನಡೆಯಲ್ಲಿ.
ಸೊರಬ ಸೈಡು
ಅವ್ರದ್ದು ಒಂದೇ ಫಿಕ್ಸಿಂಗ್ ಮಾಡ್ಯಾರ, ಎಲ್ಲ ಗೊತ್ತಿದ್ದಾರೆ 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 ಹಾಕ್ಯಂದು ಅದ ಸೈಡಲ್ಲಿ ಇದ್ದಾಗ ಯಾರಿಗೆ ಗೊತ್ತಿಲ್ಲ, ಅವ್ರನ್ನೇ ಹಿಡ್ಕೊಂಡು ಒಳ್ಳೆ ಮಾಡ್ಯಾರ. ಮನೆಯಲ್ಲಿ ಆಮೇಲೆ ಇದ್ರ
ಅವ್ನ ಜೆರ್ಸಿ ಮತ್ತೆ ಇನ್ನೊಂದು
ಒಳ್ಳೆ ಹಿಡ್ದ ಇಷ್ಟು ಹಾಳು ಮಾಡ್ತೀವಿ ಮುಗೀತು.
ಅವನದು ಶ್ರೀನಂತ.
ಹಾಂ, ಯಾವ ಊರು ಅಂದೆ?
ಹದಿನಾರು ಹತ್ತು ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡ ಪರವಾಗಿ ಶ್ರೀನಂದ. ಉತ್ತಮವಾದಂತಹ ದಾಳಿ.
ನರ್ಚೆ
ಅಲ್ಲ, ಸೊರಬ ಸೈಡು.
ನರ್ಚೆ
ಸೈಡ್ ಅಂತ
ಸೊರಬ ಸೈಡು.
ಮಂಜನ್ ಅಡ್ರೆಸ್ ಐತೆನೋ.
ಎಸ್, ಉತ್ತಮವಾದಂತಹ ದಾಳಿ. ಗ್ಯಾಪ್ ಅನ್ನು ಹುಡುಕ್ತಾ ನಂದ
ಹರೀಶ್ ನಾನು
ಎರಡು ಅಂಕವನ್ನು ಪಡೆಯಲು ಯಶಸ್ವಿಯಾಗಿದ್ದಾರೆ.
ಮಣಿ ನೀನು ಓ ಇಂಥ ಖಾಲಿ ಟೈಮಾಗ ಒಂದು ಸಾಂಗ್ ಹೇಳ್ಬೇಕು ಮಸ್ತ್. ನಿಜ ಅಲ್ಲ ಪಾಲ ಹೆಂಗೆ ಗೊತ್ತಾ
ಹದಿನೆಂಟು ಹನ್ನೊಂದು ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡದ ಪರವಾಗಿ.
ರೆಕಾರ್ಡ್ ಆಗ್ತೈತೆ ಬಟ್ ಹ್ಞೂ ಸಮಸ್ಯೆ ದಾಟ್ತಾ ಇಲ್ಲಲ್ಲ ಮರೆಯ, ದಾಟ್ತಾ ಇಲ್ಲ ಎಂತ ಮಾಡೋದು?
ಅದೇ ಅದು ಅಂತರಿಗೆ
ಹದಿನೆಂಟು ಹನ್ನೊಂದು.
ಸಣ್ಣ ಮಕ್ಕಳು ಯಾರು ಅವ್ರ ಹೆಸರು ಎಂತದ ಒಂದು ಫೋನ್ ಮಾಡಿದ್ರೆ ಇತ್ತು, ಫೋನ್ ನಂಬರ್ ಇತ್ತು.
ಡಬಲ್ ಆಂಕಲ್ ಹೋಲ್ಡ್ ಪರಿಶ್ರಮ
ಎಂಕಲ್ ಹೊಡ್ಬೇಕು, ಭಾರಿ ಹೊಡಿತಾನೆ ಕಣವ.
ಅಲ್ಲ, ಅವನಿಗೆ ಅವನಿಗೆ ಫೋರ್ಸ್ ಹೊಡಿ
ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡಕ್ಕೆ ಒಂದಂಕದ ಸೇರ್ಪಡೆ ಆಗಿದೆ. ಇದರೊಂದಿಗೆ half time score ಹತ್ತೊಂಬತ್ತು ಹನ್ನೊಂದು, ಎಂಟು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್ ಮುನ್ನಡೆಯಲ್ಲಿ.
first chance check ಬಿಡ್ತಿಲ್ಲ, ಎರಡನೇ ಚಾನ್ಸ್ ಬಿಡು ಅಂತ ಇಡ್ತಾ ಇದ್ದಾರೆ, ಬಿಟ್ಟು ನಾವು ರೆಡಿ ಇದ್ದಾನೆ ಬೇಸಿ ಆಗಿ
ಒಳ್ಳೆ ಹಿಡ್ಕೊಂಡ್ಬಿಟ್ಲೆ ಸಪೋರ್ಟಿಂಗ್ ಆಗುದಾಗು
ಅವ ಮತ್ತೆ ಹಿಡ್ದ ಹೆಂಗೆ ಆಗ್ತಾನೆ?
ಹೆಂಗೆ ಬಿಡೋದಿಲ್ಲ, ಸಪೋರ್ಟಿಂಗ್
ಹಿಡಿದ್ರು ಮತ್ತು ಒಬ್ಬನೇ. ಹ್ಞೂ ಒಬ್ಬನೇ ಹಿಡ್ಕೊತಾನೆ ಬಿಡ.
ಹೇಳಿದ್ದು ಅರ್ಥ ಮಾಡ್ತೀನಿ ಮೊದಲೇ ಮಗ ಮಗ ಅಂದ ಚಲೋ ಮಾಡ್ತೀನಿ
ಊರು. ಹ್ಞೂ
ಮೂರನೇ ಸಲ ಮಗ ಅಂದ್ರು ಮುಟ್ಟದೆ. ಹ್ಮ್
ಹತ್ತೊಂಬತ್ತು ಹನ್ನೊಂದು ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡ ಪರವಾಗಿ.
ಹತ್ತೊಂಬತ್ತು ಹನ್ನೊಂದು in favour of Pratham Pharma Warriors. ಎಂಟು ಅಂಕದ ಮುನ್ನಡೆ.
ಇವರಿಗೆ ಪಜ್ಜರಿಗೆ ಮ್ಯಾಚ್ ಇದ್ರೆ ನೋಡ್ತೀನಿ, ಮನೆಯಲ್ಲಿ ಮಸ್ತ್ ಆಗ
ನೆಕ್ಸ್ಟ್ ಮ್ಯಾಚ್ ಅವ್ರದ್ದೇನು?
ಪಜ್ಜರ್ ನೆಕ್ಸ್ಟ್ ಅಂದ್ರೆ ಇವರೇ ಬೇರೆ ಲೋಟ ಇದೆ, ಇವರೇ ಬೇರೆ ಲೋಟ. ಇವ್ರು ಸಿಗೋದು ಇನ್ನ ಸೆಮಿಗೆ. ನಾಳೆ ವಿಡಿಯೋ
ಕ್ವಿಕ್ ಆದಂತಹ ಒಂದು ಟಚ್ ಪಾಯಿಂಟ್ ಬೊಮ್ಮೇಶ್ವರ ಹೊಸೂರು ತಂಡಕ್ಕೆ.
ಹ್ಮ್ ಇವರಿಗೆ ಪಜ್ಜರಿಗೆ ಬಿದ್ದರೆ ನಾಳೆ ವಿಡಿಯೋ ಹಾಕೊಂಡು ನೋಡ್ತೀನಿ.
ಹರೀಶ್ ಗೌಡ್ರೆ, ನಮ್ಮ ಹುಸೇನ್ ಅವರು ಎಲ್ಲಿ?
ಅವ್ರೇನು ಫೈನಲ್ ಆಗೆ ಫೈನಲ್
ಆ ಬಾವು ಬಂದರ ಸಾಂಗ್ ಹಾಕಕ್ ರೆಡಿ ಮಾಡಿ ಅಲ್ಲಿ ಹೇಳಿ ಅವರಿಗೆ.
ಜರ್ತಾ ಬಿಡ್ಪಾನ
ಉತ್ತಮವಾದಂತಹ ಟ್ಯಾಕಲ್ ಹೇಮಂತ ಪುಲ್ಲೂಟ್ ಅವರಿಂದ ಅದ್ಭುತವಾದಂತಹ ಒಂದು ಟ್ಯಾಕಲ್. ಎಸ್ ಶ್ರೀನಂದ ಕೊಂಚ ಗೊಂದಲದಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್. ಸ್ಕೋರ್ ಹತ್ತೊಂಬತ್ತು ಹದಿನಾಲ್ಕು. ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡ ಪರವಾಗಿ ಕ್ವಿಕ್ ಆದಂತಹ ದಾಳಿ. Yes, multiple right point. Wait wait wait, ಸಮಯೋಚನೆ ಕೋರಿಕೆಯನ್ನ ತೆಗೆದುಕೊಂಡಿದ್ದಾರೆ ಪ್ರಥಮ್ ಫಾರ್ಮಾ ವಾರಿಯರ್ಸ್. ಇಪ್ಪತ್ತೊಂದು ಹದಿನಾಲ್ಕು, ಏಳು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್.
ಓನರ್ ಇಲ್ಲ ಒಂದು
ಯಾರ್ದು ಅಲ್ಲಿ ಇದಲ್ಲ ಬಂದಲ್ಲ ಬ್ಲ್ಯಾಕ್ ಇದನ್ನಲ್ಲ
ಇಪ್ಪತ್ತೊಂದು ಹದಿನಾಲ್ಕು, twenty one fourteen in favour of Pratham Pharma Warriors. Bommeshwara Hosur ತಂಡ ಏಳು ಅಂಕದ ಹಿನ್ನಡೆಯಲ್ಲಿದೆ.
ಮಡಿಕೆ ಅದನ್ನ
ದಾಳಿಯಲ್ಲಿ ಶ್ರೀನಂದ. ಒಂದು ಕ್ವಿಕ್ ಆದಂತ ಕಿಕ್ ಪಾಯಿಂಟ್ ಮೂಲಕ ಒಂದು ಅಂಕವನ್ನು ಪಡೆದುಕೊಂಡಿದ್ದಾರೆ. Twenty one fifteen.
ಇವರು ಯಾರು ಇಲ್ಲೇ ಇರ್ಬೇಕು ಕೊಡೋರು.
ನೀರು ಕೊಟ್ಟರು ಶೇಮ ಎರಡು ಕೊಡ್ತಾರೆ.
ಹೋಗು
ನಾನೇ ಕೊಡಿಸ್ತೀನಿ ತಗೊಂಡು
ಶ್ರೀನಂದ ಇಪ್ಪತ್ತೊಂದು ಹದಿನೈದು. ಇಪ್ಪತ್ತೊಂದು ಹದಿನಾರು. Raider out. ಇಪ್ಪತ್ತೊಂದು ಹದಿನೇಳು.
ಇದೇನಕ್ಕೆ
ಎಸ್, ಎಂಥ ಅದ್ಭುತವಾದಂಥ ದಾಳಿ ಶ್ರೀನಂದ. ಇಪ್ಪತ್ತೊಂದು ಹದಿನೆಂಟು,
ಎಂತ ರೈಡ್ ಔಟ್ರ್ ಕೊಟ್ಟ
ಹ್ಮ್ ಏನಂತ ನೋಡ್ಲ, ನಾನು ನೋಡ್ಲಕಣ.
twenty one eighteen in favour of Pratham Pharma Warriors. ಮೂರು ಅಂಕದ ಅಂತರದಲ್ಲಿ ಪಂದ್ಯ.
ಹೋಗಿ ಎಂತ ಕೊಟ್ರು ರೈಡ್ ಔಟ್ ಎಂತ ಕೊಟ್ಟ?
ಅಲ್ಲಿ ಹೋಗಿ ಮ್ಯಾಲೆ ಕೂತಿದ್ವಿ.
ಎಸ್, ಗಿರೀಶ ಕಬ್ಬೆ ಬೋನಸ್ ನ ಜೊತೆಲಿ ಒಂದು ಟಚ್ ಪಾಯಿಂಟ್. ಇಪ್ಪತ್ಮೂರು ಹದಿನೆಂಟು, twenty three eighteen.
ಏನು ಮಿಕ್ಕೈತ ಮುದ್ದೆ ಇಲ್ಲ ಅವನು
Super tackle on ಆಗಿದ್ದ ಸಂದರ್ಭ ಶ್ರೀನಂದನನ್ನ ಬಂಧಿಸುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ.
ಈಗ ಹೊಡೆದ್ನಲ್ಲ ಫಾಲೋಗೆ ಅವ ಆರ್ಡರ್ ಏನೋ ಮತ್ತೆ
What a catch! Super tackle. ಇಪ್ಪತ್ತೈದು ಹದಿನೆಂಟು,
ಆವಾಗಲೇ ಇದಕ್ಕೆ ಮಾಡಿ ಕೆಲಸ ಮಾಡೋದು.
ಏನ್ ಬೇಕು ಹೋಗು ಜೈ ಅಂತ.
ಡಿಫೆನ್ಸ್ ಅಂತ ಹೆವಿ ಐತೆ ಅವ್ರು.
ಹ್ಞೂ
ಇಪ್ಪತ್ತೈದು ಹದಿನೆಂಟು, ಏಳು ಅಂಕದ ಮುನ್ನಡೆಯಲ್ಲಿ
ಡಿಫೆನ್ಸ್ ಫುಲ್ ಐತಿ, ರೈಟ್ ಮಾತ್ರ ಇವ್ ಮಾಡ್ತೀನಿ ಒನ್ ಮ್ಯಾನ್
ಹ್ಮ್
ಪ್ರಥಮ್ ಫಾರ್ಮಾ ವಾರಿಯರ್ಸ್ ಮುನ್ನಡೆಯಲ್ಲಿದ್ದಾರೆ.
ವಾ ಅಲ್ಲೊಬ್ಬ
ಹ್ಮ್
ಮೇಲೆ ಹೋದಾಗ ಆಟ ಹಂಗೆ ಐತಿ ಬಿಡು.
ಹ್ಮ್
ಎಲ್ಲಿ ಕೊಚ್ಚ ರೆಡಿ ಆಯ್ತು ನಾವು.
ಕಬ್ಬೆ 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 ಗಿರೀಶ ಕಬ್ಬೆ ಕಬ್ಬೆ ಮನೆ
ಇದು ಅಂತ ಕಬಡ್ಡಿ ಗಿರೀಶ್ ಮನೆ.
ಈಗ ಆಗ್ತೈತಾ
ಆಗೈತಿ.
ಕಬ್ಬಿತೇನೋ ಒಂದು ಹುಡುಗ ಇತ್ತ, ಇದೇ ಹೈಟ್ ಐತಿ. ಒಂದ್ ರೈಡ್ ಹುಡುಗ ಎಂತ ರೈಡ್ ಐತಿ.
ಹುಡುಗಿ
ನಾನು ಎಮ್ ಆರ್ ನೆಕ್ಸ್ಟ್ ರೈಡ್ ಅದೇ ಹಾಕತೀನಿ.
ಇಪ್ಪತ್ತೈದು ಹದಿನೆಂಟರಲ್ಲಿ
ನಿನ್ನೆ
ಇವತ್ತು ಅಲ್ಲಿ ಇದ್ರಾಗ ನೋಡಿದೆ ಕೆ ಜಿ ಕಪ್ದಾಗೆ
ಪಂದ್ಯ.
ಹ್ಞೂ ನಿನ್ನೆ
ಎಂತ ಹೊಡಿತು ಒಂದ್ ಎರಡು ರೈಡ. ಹ್ಮ್ ಏ ಕಬಡ್ಡಿ ಹೊಡ್ಬಿಡ್ತಲ್ಲ.
ಹ್ಞೂ ಯಾರು ನೋಡ್ರಲ್ಲ ನಿನ್ನ ಸರ್ ಅಲ್ಲಿಗೂ ಹೋಗಿದ್ಯಾ
ಹ್ಮ್ ಹ್ಮ್
ನಿನ್ನೆ?
ನಾಲ್ಕು ಆಟಗಳ ನಡುವೆ
ನಾನಂತೂ ಅಕ್ಕ ಇವತ್ತು
ಸಾಕಷ್ಟು ವೇಗದ ದಾಳಿಯನ್ನು ನಡೆಸಿಕೊಳ್ತಾ ಇದ್ದಾನೆ ಹೇಮಂತ.
ಇನ್ನೊಂದನ್ ಮತ್ತೆ ಬಿಡ್ಲೇ ಇಲ್ಲ ಕಣ ಅವರು. ಹೊಡ್ದು ಹೊಡ್ದು ಹೊಡ್ದು
ಏನು ಇಲ್ಲ ಅಂತ.
ಲಗೇಜ್ ಬಿಡ್ಲಿ ಅಬ್ಬಾ ನೋಡಲ್ಲಿ ಆ ಇದು ಟೇಪ್ ಕೊಡ್ತಾರೆ.
ಮತ್ತೆ ದಾಳಿಯಲ್ಲಿ ಗಿರೀಶ್ ಕಬ್ಬೆ.
ಹಿಡ್ಕೊ
ಅಂತ ಐತಿ
ಕಬ್ಬೆ
ಮೊಬೈಲ್
ಒಂದು ಐಫೋನು.
ನಮ್ಮ ಪಜ್ಜುಲ್ ಒಂದು ಬಿಟ್ಕ.
ನಾನು ಹೇಳಿದೆ ಕಬ್ಬೆ ನೋಡಿದ್ಯಾ, ನಾ ಹೇಳಿ ಚೊಂದು ಅಂತ ಹೇಳಿದೆ.
ಅವ್ನು ಕರಿಯೋದೇ ಕಬ್ಬೆ. ಹ್ಞೂ, ಕರಿಯೋದು ಕಬ್ಬೆ.
ಗಿರೀಶ್ ಕಬ್ಬೆ ಚೊಂದು
ಸಮಯವನ್ನು ವ್ಯರ್ಥ ಮಾಡುವಂತ ಪ್ರಯತ್ನ. ಯಾವುದೇ ಅಂಕದ ಒಂದು ಅಂಕದೊಂದಿಗೆ ವಾಪಸ್ ಆದ್ರು. ಮತ್ತೆ ದಾಳಿಯಲ್ಲಿ Bharata. Third raid, do or die. ಮಾಡು ಇಲ್ಲವೇ ಮಡಿ. Captain, last five minutes to go. ಇಪ್ಪತ್ತೈದು ಹದಿನೆಂಟು ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡದ ಪರವಾಗಿ. ಸಾಕಷ್ಟು ವೇಗದ ದಾಳಿ, ಡ್ಯಾಶ್ ಹೊಡೆಯುವ ಪ್ರಯತ್ನ ಇತ್ತು. Reaching from outside, raider out ಎನ್ನುವಂತ ಒಂದು ತೀರ್ಮಾನ. Third raid, do or die. Yes, ಒಂದೊಳ್ಳೆ ಸೂಪರ್ ಟ್ಯಾಕಲ್. ಕ್ಷಣಾರ್ಧದಲ್ಲಿ ದಾಳಿಗನ್ನ ಬಂಧಿಸಲು ಯಶಸ್ವಿ ಆದ್ರು ಪ್ರಥಮ್ ಫಾರ್ಮಾ ವಾರಿಯರ್ಸ್. ಒಂದೊಳ್ಳೆ ಹೋರಾಟ. ಇಪ್ಪತ್ತೇಳು ಹತ್ತೊಂಬತ್ತು, ಎಂಟು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್. ಬೇಡವಾದಂತ ಟ್ಯಾಕಲ್ಗೆ ಮುಂದಾಗಿದ್ದಾರೆ. Captain, last four minutes to go.
ಜಾನ್ಕುರ್ಲಿ ತಮ್ಮನ ನಾವು ಜಾನ್ಕುರ್ಲಿ ತಮ್ಮ ಅಲ್ಲ, ಆಟ ಸಿಕ್ಸ್.
ಹೌದಾ? ಎಲ್ಲಿ ಅವ? ಹಾಂ,
ಐದು ಆಟಕ್ಕೆ ನಡುವೆ
ಎಲ್ಲಿ?
ಅವ್ರಿಗೆ ಗೊತ್ತಿಲ್ಲ ಇಸ್ಕೊಂಡು ಟೀಮ್
ಹ್ಞೂ,
ಐಫೋನ್ ಫೋನೇ ತಗೊಂಬಂದಿಲ್ಲ ಈ ಸಾರಿ. ಪೂಮಾ ಒಂದ್ಸಲ ಐದು ಪಾಯಿಂಟ್ ತಗೊಂಡ್ನಾ ಈ ಈ ಮೇಲೆ ಐದು ಪಾಯಿಂಟ್ ಹೊತ್ತು ಆಲ್ ಔಟ್ ಮಾಡ್ಬಿಟ್ಟು ಒಂದು ಎರಡೇ ರೇಡಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಪ್ಪತ್ತೊಂಬತ್ತು ಹತ್ತೊಂಬತ್ತು, ಹತ್ತು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ
ಫೋನೇ ತಗೊಂಬಂದಿಲ್ಲ ಸೆಟ್ಟಿಗೆ. ಟಚ್ ಮಾಡ್ತಾನಲ್ಲಿ
ಹೌದಾ?
ವಾರಿಯರ್ಸ್. ಶ್ರೀಯುತ ಅಭಿ ಗೌಡ ಮತ್ತು ಶ್ರೀಯುತ ಉಮಾಕಾಂತ್ ಗೌಡ ನೆಲ್ಲೂರು ಇವರ ಮಾಲೀಕತ್ವದ Pratham pharma warriors. Last three minutes to go.
hmm
Super tackle, two point. Bhumeshwara Hosur ಸಾಕಷ್ಟು ವೇಗದ ದಾಳಿ, ಬಾರಿ ಶ್ರೀನಂದ
ಅವನಿಗೆ ಲಕ್ಕ ಇಲ್ಲ ಇವ.
ಅದ್ಭುತವಾದಂತಹ ಟ್ಯಾಕಲ್, ಮಿಡ್ ಲೈನ್ ನ ಹತ್ತಿರದಲ್ಲಿದ್ರು.
ಒಂಚೂರು ಟೈಮ್ ತಗೋಬೇಕಣ್ಣ, ರೈಡ್ ಹೋಗ್ತಾನೆ ಸೀದಾ ಹೊಂಟೆ ಬಿಡ್ತಾನೆ.
ಹ್ಮ್
ಮೂವತ್ತು ಇಪ್ಪತ್ತೊಂದು, ಒಂಬತ್ತು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್. ಶ್ರೀಯುತ ಆಕಾಶ್ ಹೊಸೂರ್ ಅವರ ಮಾಲೀಕತ್ವದಲ್ಲಿ ಬೊಮ್ಮೇಶ್ವರ ಹೊಸೂರ್ ಈ ಬಾರಿ
ಒಂದು ಕೊಡೋಣ ಇಲ್ಲಿ ಎರಡು ಒಂದು ಕೊಡೋಣ.
ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ ಸೀಸನ್ ಒಂದರ ಆಯೋಜನೆಯ ಪ್ರಮುಖ ರೂವಾರಿಗಳಾಗಿ ಆಕಾಶ್ ಡೊಳ್ಳ್ಯ, ಹರಿ ಕಾನ್ಮನೆ, ಚಂದು
ಹ್ಮ್ ಏನು ಸ್ಟಾಪ್ ಮಾಡಕ್ ಬರಲ್ಲ.
ಮುಗ್ದೂರ್, ಆದಿತ್ಯ ಹೊಸೂರ್, ಮನೋಜ್ ಹೊಸೂರ್, ಮನು ಲಂಬಾಪುರ, ವಿನಯ್ ಕಿಲಾರ, ವಿಘ್ನೇಶ್ ಮರಲ್ಗಿ ಹಾಗೂ ಅವರ ಜೊತೆಯಲ್ಲಿ ಎಲ್ಲ ಸಿದ್ದಾಪುರ ಪ್ರೊ ಕಬಡ್ಡಿ ಲೀಗ್ನ ಕಮಿಟಿಯ ಸದಸ್ಯರ ಜೊತೆಯಲ್ಲಿ ಎಲ್ಲ ಅವರ ಸ್ನೇಹಿತ ವರ್ಗ ಬಹಳ ಉತ್ತಮವಾದಂತಹ ಒಂದು ಸಹಕಾರ ನೀಡಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿನಲ್ಲಿ ಭಾಗಿಯಾಗ್ತಾ ಇದ್ರೆ. Multiple raid point Bommeshwara Hosur captain. Last two minutes to go. ಮೂವತ್ತೊಂದು ಇಪ್ಪತ್ಮೂರು, ಎಂಟು ಅಂಕದ ಮುನ್ನಡೆಯಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್.
ಆಕೈತಾ?
ಸಿಂಹ ಔಟ್ ಆಗಿ ಅಂಕಣದ ಹೊರ ನಡೀತಾ ಇದೆ. ಮೂವತ್ತೆರಡು ಇಪ್ಪತ್ನಾಲ್ಕು
ಬಂದಲ್ಲ ಬೋಟಿ.
ಪ್ರಥಮ್ ಫಾರ್ಮಾ ವಾರಿಯರ್ಸ್ ಪರವಾಗಿ.
ಏಯ್ ಏಯ್ ಒತ್ತು ಬೇಡ,
ನಾನಲ್ಲ
ಒತ್ತು ಬೇಡ, ಹೇಳು, ಒತ್ತು ಬಿಡೋರೆ. ಹ್ಮ್ ಹ್ಮ್ ಎಂತ
ಗೊತ್ತು ಹಂಗಿದ.
ಹ್ಮ್ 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 ಹ್ಮ್.
ಅಲ್ಲಿ ಒಬ್ಬ ಸಣ್ಣ ತಮ್ಮ ಕುಂತ ನೋಡು ಅಲ್ಲಿ ಸೈಡಿಗೆ, ಹಂಗೆ ಇದ್ದ ಸೇಮ್.
ಉತ್ತಮವಾದಂತಹ ಟ್ಯಾಕಲ್, ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಬೊಮ್ಮೇಶ್ವರ ತಂಡ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಶ್ರೀನಂದ
ಆನಂದ ಈ ನಂದ ಹೋದ ಅಂದ್ರೆ ಅವ್ರ ಮೈ ಮೇಲೆ ಬಿದ್ದ ನಂದ ಅಂತ.
ಉತ್ತಮವಾದಂತಹ ಟ್ಯಾಕಲ್.
ಆನಂದ ಅಲ್ಲ, ಆನಂದ ಅವ.
ಏ
ಹ್ಮ್
ಬಂದೈತೆ.
ಬಡಿ ಚಾನ್ಸ್ ಇರುತ್ತೆ, ಫಸ್ಟ್ ಹೊಡಿಬೋದು.
ಹ್ಮ್.
ಬ್ರೇಕ್.
ಇಲ್ಲ, ಇವ್ರು ಹೊಡಿ.
ತಪ್ಪು.
ಹ್ಮ್.
ಪಂದ್ಯ ಮುಕ್ತಾಯ. ಈ ಪಂದ್ಯದಲ್ಲಿ ಪ್ರಥಮ್ ಫಾರ್ಮಾ ವಾರಿಯರ್ಸ್ ತಂಡ ವಿಜಯಶಾಲಿಯಾಗಿ ಅಂಕ ಪಟ್ಟಿಯಲ್ಲಿ ಎರಡು ಅಂಕವನ್ನ ಇಲ್ಲಿ ಕಲೆ ಹಾಕಿ.